ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ನಾವು ಗದಗ ಜಿಲ್ಲೆಯ ರೋಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಅಬ್ಬಿಗೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಂದು ನಮ್ಮ ನ್ಯೂಸ್ 43 ಇಂಡಿಯಾ ಇನ್ ಸರ್ವೆ ಮತ್ತು connect India ಮಾಧ್ಯಮ ತಂಡದ ವತಿಯಿಂದ ಮುಂಬರುವಂತಹ ಚುನಾವಣಾ ವಿಷಯದಲ್ಲಿ ಒಂದು ಗ್ರೌಂಡ್ ರಿಪೋರ್ಟ್ ನೀಡ್ತಾ ಇದೆ. ಈ ಗ್ರೌಂಡ್ ರಿಪೋರ್ಟ್ ನಲ್ಲಿ ಅಬ್ಬಿಗೇರಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಶ್ರೀಯುತ ಸುರೇಶ್ ನಾಯ್ಕರ್ ಅವರು ಇಂದು ನಮ್ಮ ಜೊತೆ ಸಂದರ್ಶನದಲ್ಲಿದ್ದಾರೆ. ಈ ಸಂದರ್ಶನದ ಉದ್ದೇಶ, ಮೂಲ ಅಜೆಂಡಾ, ಮೂಲ ವಿಷಯ ಏನಪ್ಪಾ ಅಂತಂದ್ರೆ, ಮುಂಬರುವಂತಹ ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕು ಪಂಚಾಯತಿ ಆಗಿರಬಹುದು, ಗ್ರಾಮ ಪಂಚಾಯತಿ ಆಗಿರಬಹುದು, ಪಟ್ಟಣ ಪಂಚಾಯತಿ ಆಗಿರಬಹುದು, ನಗರಸಭೆ ಆಗಿರಬಹುದು, ಪುರಸಭೆ ಆಗಿರಬಹುದು ಮತ್ತು 2028ರ ವಿಧಾನಸಭಾ ಚುನಾವಣೆ ಆಗಿರ್ಬೋದು. ಈ ಎಲ್ಲಾ ಚುನಾವಣೆ ವಿಷಯದಲ್ಲಿ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇದ್ದೀವಿ. ಈ ಗ್ರೌಂಡ್ ರಿಪೋರ್ಟ್ ಅಲ್ಲಿ ಸುರೇಶ್ ನಾಯ್ಕರ್ ಅವರು ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ ರೀತಿಯಾಗಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದಾರೆ ಮತ್ತು ಅವರ ರಾಜಕೀಯ ಜೀವನ ಎಲ್ಲಿಂದ ಹೇಗೆ ಪ್ರಾರಂಭವಾಯಿತು ಮತ್ತು ಅವರು ಯಾವ ಪಕ್ಷದಿಂದ ಆಯ್ಕೆಯಾಗಿ ಯಾವ ರೀತಿ ಕೆಲಸ ಕಾರ್ಯ ಮಾಡ್ತಾ ಬಂದ್ರು ಅನ್ನೋದನ್ನ ಅವರಿಂದಲೇ ಕೇಳಿ ತಿಳಿದುಕೊಂಡ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸರ್ ತಮ್ಮ ಕಿರು ಪರಿಚಯ ಸರ್.
ನಾನು ಸುರೇಶ್ ಸಂಗಪ್ಪ ನಾಯ್ಕರ್ ಅಂತ ಹೇಳಿ, ಸೆಕೆಂಡ್ ಅಬ್ಬಿಗೇರಿ, ತಾಲೂಕು ರೋಣ, ಜಿಲ್ಲಾ ಗದಗ.
ಓಕೆ. ಎಸ್.
ನಾನು ಈ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಈ ಇನ್ನ 2-3 ತಿಂಗಳಿಗೆ 15 ವರ್ಷ.
ಸತತವಾಗಿ ಹ್ಯಾಟ್ರಿಕ್, ಸತತವಾಗಿ 3 ವರ್ಷ, 3 ಬಾರಿ ತಾವು ಆಯ್ಕೆಯಾದಂತಹ ಸದಸ್ಯರು.
ಮೂರನೇ. ಹಾ ಸರ್.
ಸರಿ ಸರ್. ಸರಿ, ತಮ್ಮ ರಾಜಕೀಯ ಜೀವನ ಎಲ್ಲಿಂದ ಹೇಗೆ ಪ್ರಾರಂಭ ಆಯಿತು ಸರ್?
ಹಿಂಗೆ ಈ ಊರಾಗ ಅಡ್ಯಾಡ್ಕೊಂತ ನೋಡ್ಕೊಂತ ಬಂದಾಗ ಗ್ರಾಮ ಪಂಚಾಯತಿಯಿಂದ ಏನಾರ ನಾವು ಒಂದಿಟ್ಟು ಚಲೋ ಮಾಡ್ಬೇಕು ಹಿಂಗ ಅನ್ನೋ ಒಂದು ಉದ್ದೇಶದಿಂದ ಫಸ್ಟ್ ಟೈಮ್ ನಾ ಎಲೆಕ್ಷನ್ ನಿಂತೆ.
ಓಕೆ.
ನಿಂತು ಅವಾಗ ಆರಿಸ್ ಬಂದ್ಮ್ಯಾಗ ನಾ ಆ ವಾರ್ಡ್ನ್ಯಾಗ ಇಲ್ಲೇ ಎಲ್ಲ ಒಂದಿಷ್ಟು ಏನಂದ್ರ ಗ್ರಾಮೀಣ ಮಟ್ಟದಾಗ ಮನಿದು ಬಹಳ ಸಮಸ್ಯೆ ಇರುತ್ತೆ.
Yes sir.
ಮನಿಗೆ ಕೆಲವೊಂದಿಷ್ಟು ಇದರಿಂದ ಬೇಡಿಕೆ ಇರೋದ್ರಿಂದ ಅಲ್ಲೇ ನಮ್ಮ ಮೆಂಬರ್ಸ್ ಎಲ್ಲ ಒಂದಿಷ್ಟು ಇದನ್ ಮಾಡ್ತಿರ್ತಾರ. ಆ ಇದ್ರೊಳಗ ನಾ ಒಟ್ಟ ಯಾವ್ದೋ ಈ ಪಂಚಾಯತಿ ವರ್ಕ್ನಾಗ ಒಂದು ಏನೋ ಇದನ್ ಮಾಡ್ಲಾರ್ದಂಗ ಮನಿ ಏನ್ ಬರ್ತಾವ ಪ್ರಾಮಾಣಿಕವಾಗಿ ಯಾರಿಗ್ ಹಾಕಿರ್ತೀವಿ ಅವ್ರು ಅಲ್ಲಿ ಒಂದು ವಾರ್ಡ್ನಾಗ ಹಾಕಿದ್ರ ನೀವು ರೊಕ್ಕ ತಗೊಂಡಿಲ್ಲ, ಇಲ್ಲಿ ಗುಡಿಗೆರ ಒಂದಿಷ್ಟು ತಗೊಂಡೋಣ ಅಂದ್ರು ಸಹಿತ ನಾ ಮನಿ ಹಾಕೀನಿ, ಬದ್ಲಿ ಎದ್ರಾಗರ ಇಸ್ಕೋರಿ.
Yes. ಓಕೆ. Yes sir.
ಹಿಂಗಾತಂದ್ರ ಅದು ಮತ್ತೆ ಏನ್ ಅವ್ರಿಗೆ ಫ್ರೀ ಅನ್ಸಂಗಿಲ್ಲ ಹಿಂಗ ಅಂತ ಹೇಳಿ ಆ ರೀತಿ ಒಳಗ ಅವಾಗ ಮಾಡಿ ಏನ್ ವರ್ಕ್ ಬರ್ತಾ ನಾನು ಯಾವ್ದೋ ವರ್ಕ್ ಬಂದಿದ್ದು 15 ಹಣಕಾಸು ಇರ್ಬೋದು ಇಂಥವ್ ಬಂದಂತವು ಅಲ್ಲಿ ಅವ್ರ ಕೈಯಾಗ ಮಾಡಕ್ ಕೊಟ್ಟು ನಾವ್ ಒಂದು ಏನೋ ಎಕ್ಸ್ಪೆಕ್ಟ್ ಮಾಡ್ಲಾರ ನೀವ ಮಾಡ್ರಿ, ಕರೆಕ್ಟ್ ಆಗಿ ಇಲ್ಲ, ನಾ ಒಬ್ರಿಗೆ ಯಾರಿಗಾರ ಕೊಡ್ತೀನಿ, ನಾನು ಅವ್ನ ಜೋಡಿ 10 ಪೈಸೆ ಇಸ್ಕೊಳಂಗಿಲ್ಲ, ನೀವು ಆ ಕೆಲಸ 100% ಮಾಡಿಸ್ಕೋರಿ ಅಂತ ಹೇಳಿ ಹಿಂಗ ಎಲ್ಲಾ ಜನರಿಗೆ ಇದನ್ ಮಾಡಿ ಯಾವಾರ ಬಂದ್ವಪ್ಪ ಈಗ ಒಂದಿಷ್ಟು NREG ಒಳಗ ಆಯ್ಕೆ ಮಾಡುವಂತ ಬರ್ತಿದ್ವು.
ಓಕೆ. Okay. Yes sir. Okay.
ಅವಾಗ ಅಲ್ಲಿ ಅಷ್ಟು ಕೂಡಿಸಿ ಈ ಸರಿ ನಿಮ್ಗಾಗೈತಿ, ಈ ಸರಿ ಇಂಥರ್ಗೆ ಆಗ್ತೈತಿ ಹಿಂಗ ಅಂತ ಹೇಳೋದ್ರಿಂದ ಹಂಗಾಗಿ ನಾ ನೆಕ್ಸ್ಟ್ ಹೆಂಗ ನಿಂತ್ಕೊಂತ ಎರಡನೇ ಸರಿ ಮತ್ತ ಒಂದನೇ ಸರಿಕಿನ ಲೀಡ್ ಜಾಸ್ತಿ ಆಗಿ ಗೆದ್ದೆ, ಮೂರನೇ ಸರಿ ಮತ್ ಅದಕ್ಕಿನ ಲೀಡ್ ಜಾಸ್ತಿ ಗೆದ್ದೆ.
Okay. Hmm hmm hmm.
ಅಂದ್ರೆ ನಾ ಜನರ ಜೋಡಿ ನೇರವಾಗಿ ಏ ಇವ ಏನೋ ಮಾಡಂಗಿಲ್ಲಪ್ಪ, ಯಾವ ಟೈಮ್ನಾಗ ಕರೆದ್ರು ಬರ್ತಾನ, ಜನರ ಸ್ಪಂದಿಸ್ತಾನ, ಯಾವ್ದೋ ಪಂಚಾಯತಿ ವರ್ಕ್ ಇದ್ರು ಹೇಳಿದ್ರ ನಾ ಎಲ್ಲಾ ಬಡವರು ಇದ್ದಾರಿಗೆ ಇಲ್ಲೆಲ್ಲ ಪಂಚಾಯತಿ ಟ್ಯಾಕ್ಸ್ ಕಟ್ಟಿ ಮನಿ ಮಾಡ್ಕೋಬೇಕು.
Yes sir. Hmm hmm hmm. Yes sir. Hmm hmm hmm. Okay.
ಅವ್ರು ಟ್ಯಾಕ್ಸ್ ಇರ್ತಾವ ಸ್ವಲ್ಪ ಸ್ವಲ್ಪ, ಅವ್ರ ಮನಿ ಬಂದಾಗಿನ ಹಳೆ ಟ್ಯಾಕ್ಸ್ ಅವನ್ನೆಲ್ಲ ಒಂದಿಷ್ಟು ನಾವು ಸ್ವಂತ ಕಟ್ಟಿನೂ ಅವ್ರಿಗೆ ಮನಿ ಮಾಡಿಸ್ಕೊಟ್ಟಿವಿ.
Hmm hmm. Yes sir, yes sir. Hmm hmm. ಓಕೆ, ಜನರ ಒಡನಾಟ ತಮಗೆ ಒಳ್ಳೆಯದಾಗಿದೆ.
ಹಿಂಗಾಗಿ ಜನರು ನನಗೆ ಯಾವಾಗಾದ್ರೂ ನಾ ಎಲ್ಲೇ ನಿಂತರು ಇದನ್ ಮಾಡ್ತಾರೆ.
Yes sir.
ಜನರಿಂದ ನನಗೆ ಒಳ್ಳೆ ಸ್ಪಂದನೆ ಐತಿ.
ಎಸ್ ಸರ್, ಜನರಿಗೆ ತಮಗೂ ಒಳ್ಳೆ ಸ್ಪಂದನೆ. ಈಗ ಸ್ಪಂದನೆಯಿಂದ ಮೂರು.
ಅವ್ರು ಮತ್ತೆ ಯಾವ್ದೋ ಇಲ್ಲ, ಅವ್ರ ಮನ್ಯಾಗ ಏನ್ರ ಚಲೋದಿದ್ದಾಗ ಇರ್ತೀವೋ ಇಲ್ಲ ಗೊತ್ತಿಲ್ಲ, ಕಾಸ್ಟ್ ಇದ್ದಾಗ ಮಾತ್ರ ಅವ್ರದ್ದು ಏನಿದ್ರು ಅಲ್ಲಿ ಅಟೆಂಡ್ ಹಾಕಿನಿ, ಅವ್ರಿಗೆ ಅನುಕೂಲ ಮಾಡಿ.
ಓಕೆ. ಎಸ್ ಸರ್, ಹೀಗಾಗಿ ತಾವು ಸತತವಾಗಿ ಮೂರು ಬಾರಿ ತಾವು ಹ್ಯಾಟ್ರಿಕ್ ಆಗಿ ಆಯ್ಕೆ ಆದ್ರಿ.
ಹೌದು ಹೌದು.
ಸರಿ ಸರ್. ಸರ್, ಈಗ ತಾವು ಹೇಳ್ತಾ ಇದ್ರಿ, ತಾವು ಜನರ ಒಡನಾಟದಿಂದ ತಾವು ಒಳ್ಳೆಯ ಸ್ಪಂದನೆ ಇಟ್ಕೊಂಡು ತಾವು ಸತತವಾಗಿ ಮೂರು ಬಾರಿ ಆಯ್ಕೆ ಆದ್ರಿ ಅಂತ. ಸರಿ ಸರ್. ಸರ್, ಹಾಗಾದ್ರೆ ಈ ಡೆವಲಪ್ಮೆಂಟ್ ವಿಷಯದಲ್ಲಿ ಸರ್ ಯಾವ ರೀತಿಯಾಗಿ ತಮ್ಮ ಗ್ರಾಮದಲ್ಲಿ ತಮ್ಮ ವಾರ್ಡ್ ಯಾವುದೇ ಡೆವಲಪ್ಮೆಂಟ್ ಆಗ್ತಾ ಇದೆ ಸರ್?
ನಮ್ಮಲ್ಲೇ ಏನ್ ಅನುದಾನ ಬಂದೈತಿ, ಈ ಗೌರ್ಮೆಂಟ್ ಇಂದ ಬರ್ತಕ್ಕಂತ ಅನುದಾನ ಯಾವ್ದು 1 ರೂಪಾಯಿನೂ ಕೊಲಾಪ್ಸ್ ಆಗ್ಲಾರ್ದಂಗ ಅಷ್ಟು ಜನರಿಗೆ ಸಮಕ್ ಸಮ. ಈಗ ಒಂದ ಫಸ್ಟ್ NREG ಒಳಗನು ಉಷ್ಟು ವರ್ಕ್ ಆಗ್ಯಾವ, ಈ ಸದ್ಯ NREG ಒಳಗ ವರ್ಕ್ ಆಗೋಲ್ವು.
Yes sir. ಓಕೆ.
ಈಗ ಬಹಳ ಏನೇನೋ ಟೆಕ್ನಿಕಲ್ ಇದರಿಂದ ಬಂದ್ ಪ್ರಾಬ್ಲಮ್. ಹೊಳ್ಳಿ ಇವತ್ ಮಾಡಿ ನಮ್ ಯಾವ್ದಾರ ಒಬ್ಬ ಕಾಂಟ್ರಾಕ್ಟರ್ ಹೇಳಿ ಮಾಡ್ಸಿದ್ರು ಅವನಿಗೆ ಮಿನಿಮಮ್ ಒಂದು 3-4 ತಿಂಗಳದಾಗ ರೊಕ್ಕ ಬಂದ್ರ ಮಾಡ್ತಾನ.
Yes sir.
ಈಗೆಲ್ಲ ಒಂದ್ ವರ್ಷ ಗಂಟ್ಲೆ ಆಗ್ತಾವ, ವರ್ಷ ಒಂದ್ ವರ್ಷದ ಮಾಟನು ಆಗ್ಯಾವ, ಸಪ್ಲೈ ಬಿಲ್ ಆಗಿಲ್ಲ.
ಓ. ಓಕೆ.
ಹಂಗಾಗಿ ಈಗ ಕೆಲಸ NREG ಒಳಗ ಇದಾದವ್ರಿ.
ಏನಾದ್ರೂ ಸ್ವಲ್ಪ ತೊಂದರೆ ಆಗ್ತಾ ಇದೆ.
ಉಳ್ಕೆದು ಏನಿರ್ತಾವ ಅಮೌಂಟ್ ಇರುವಂತ ಗ್ರಾಂಟ್ ಇರುವಂತವ್ ಏನೈತಿ ಅವು 100% ಕೆಲಸ ಆಗ್ಯಾವ.
Yes sir.
ಮತ್ತ ನಮ್ಮಲ್ಲೇ ನಾವು ಏನ್ ವಾರ್ಡ್ ಸಭಾ ಮಾಡ್ತೀವಿ, ನಾ ಮೊನ್ನೆ ಒಂದು ವಾರ್ಡ್ ಸಭಾಕ್ಕ ನಾ ಇದ್ದಿಲ್ಲ, ಒಂದಿನ ಅರ್ಜೆಂಟ್ ಕೆಲ್ಸದ ಮ್ಯಾಗ ಹೊರಗಿದ್ದೆ.
Hmm. ಓಕೆ.
ವಾರ್ಡ್ ಸಭಾ ಆಗಿತ್ತು. ವಾರ್ಡ್ ಸಭಾದಾಗ ಏನ್ ಬರ್ಸ್ಯಾರ ಬೇಡಿಕೆ, ಮೊನ್ನೆ ನಮ್ ಗ್ರಾಂಟ್ ಬಂದಿತ್ತು, ಹಿಂಗ್ ನಿಮ್ದು ಏನ್ ಹಾಕೋಣಕ್ಕೆ ವಾರ್ಡ್ ಸಭಾದಾಗ ಏನ್ ಬರ್ಸ್ಯಾರ ಸಾರ್ವಜನಿಕರ ಅದನ್ನ ಹಾಕ್ರಿ ಅಂತೇಳಿ ಅವ್ರು ಹೇಳ್ದಂಗ ಅವ್ರ ವರ್ಕ್ ಹಾಕಿವಿ.
Hmm hmm. ಓಕೆ. Yes sir.
ಹಂಗಾಗಿ ಜನ ನಮಗ್ ಸ್ಪಂದನೆ ಮಾಡ್ತಾರೆ.
Hmm hmm. ಸರಿ ಸರ್. ಸರ್, ಹಾಗಾದ್ರೆ ಇಲ್ಲಿ ತಮ್ಮ ವಾರ್ಡಲ್ಲಿ ಸರ್ ರೋಡ್ ವ್ಯವಸ್ಥೆ ಯಾವ್ದಿದೆ ಸರ್? CC road ಆಗಿರ್ಬೋದು.
ನಮ್ಮಲ್ಲಿ ಈ ಸದ್ಯ ಮೇಜರ್ ಈಗ ಎಕ್ಸ್ಟೆನ್ಷನ್ ಏರಿಯಾ ಅದಾವ, ಅವನ್ ಬಿಟ್ಟು ನಮ್ಮ ಏರಿಯಾ ವಾರ್ಡ್ ಐತಲ್ಲ, ಉಷ್ಟು ಶಿಶಿರ್ ಅಷ್ಟೇ ಐತಿ.
ಹ್ಮ್ ಓಕೆ. Yes sir.
Ward ಹಳೆ ವಾರ್ಡ್ನಾಗ 95% ಉಷ್ಟು ಶಿಶಿರ್ ರೋಡ್.
ಹ್ಮ್ ಹ್ಮ್ ಓಕೆ, ಸರಿ ಸರ್. ಸರ್, ಈಗ ತಾವು ಹೇಳ್ತಾ ಇದ್ರಿ ಸಿಸಿ ರೋಡ್ ಎಲ್ಲ ಕ್ಲಿಯರ್ ಆಗಿದೆ ಸರ್. ಸರ್, ಜನರಿಗೆ ಮುಖ್ಯವಾಗಿ ಬೇಕಾಗಿರುವಂತದ್ದು ಮೂಲ ಸೌಕರ್ಯ. ಸರ್, ಮೂಲ ಸೌಕರ್ಯದ ವ್ಯವಸ್ಥೆ ತಮ್ಮ ವಾರ್ಡ್ನಲ್ಲಿ ಯಾವ ತರ ಇದೆ ಸರ್?
ಮೂಲ ಸೌಕರ್ಯ ಅಂದ್ರೆ ಏನು, ರೋಡು, ನೀರು. ನಮ್ಮಲ್ಲೇ ನೀರಿಂದು ಆಲ್ಮೋಸ್ಟ್ ಅಲ್ಲಿ ಯಾವಾಗೂ ತೊಂದ್ರೆ ಇಲ್ಲ ನಮ್ಮ ಪಂಚಾಯತಿ.
ಓಕೆ.
ಇದು ಒಂದೇನೋ ಪುಣ್ಯ ಗೊತ್ತಿಲ್ಲ.
ಹ್ಮ್ ಹ್ಮ್
ಕಂಟಿನ್ಯೂ ನಾವು 2 ದಿನಕ್ಕೊಮ್ಮೆ ಪ್ರತಿ ಊರಿಗೂ 2 ದಿನಕ್ಕೊಮ್ಮೆ ನೀರು ಕೊಡ್ತೀವಿ.
ಹ್ಮ್ ಹ್ಮ್ ಓಕೆ.
ಉಷ್ಟು ರೋಡು ಅಂದ್ರೆ ಒಂದಿಷ್ಟು ಏರಿಯಾ ಬಿಟ್ಟು ಆಲ್ಮೋಸ್ಟ್ ಆಲ್ ನಮ್ಮ ಓಡ್ ಊರು ಐತಲ್ಲ, 95-98% ಅಷ್ಟು ರೋಡ್ ಆಗೈತಿ.
ಓಕೆ.
ನಂದೊಂದ ವಾರ್ಡ್ ಅಲ್ಲ, ಉಷ್ಟು ವಾರ್ಡನ ಆಗೈತಿ.
Yes sir. ಹ್ಮ್ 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 ಓಕೆ ಓಕೆ ಅಲ್ಲಿ ಎಷ್ಟು?
ಆದ್ರೆ ಎಕ್ಸ್ಟೆನ್ಷನ್ ಏರಿಯಾ ಐತಿ ಒಂದಿಷ್ಟು, ಅಲ್ಲಿ ಆಗಿಲ್ಲ. ಅಲ್ಲೇ ಆದ್ಯತೆ ಮ್ಯಾಗ ಹೊಂಟಾವ ಈಗ. ಈ ಮೆಂಬರಿಗೆ ಬರುವಂತ ಗ್ರಾಂಟ ಈಗ NREG ಒಳಗ 3 ಲಕ್ಷ ರೂಪಾಯಿ ರೋಡಿಗೆ ಇರುತ್ತ, ಅವ್ನ ಇಟ್ಟಿರ್ತಾರ.
ಹಾ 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 Yes sir.
3 ಲಕ್ಷ ರೂಪಾಯಿ ಎಷ್ಟ್ ಮೀಟರ್ ಹೋಗುತ್ತೆ ಅಷ್ಟ ಹಿಂಗ ಆಗಾಕತ್ತೈತಿ, ಕಂಪ್ಲೀಟ್ ಆಗಿಲ್ಲ.
ಓಕೆ ಓಕೆ ಹಾ ಹಾ ಹಾ
ಈಗ ಯಾವ ಶಾಸಕರು ಅಥವಾ MP ಅವರು ಇಂಥ ಗ್ರಾಂಟ್ನಾಗ ಆಗ್ಬೇಕು ಕೆಲಸವು.
Yes sir.
ಅವೆಲ್ಲ ದೊಡ್ಡ ರೋಡ್ ಇರ್ತಾವು.
ಹ್ಮ್ ಹ್ಮ್
ನಾವು ಗ್ರಾಮ ಪಂಚಾಯತ್ ಮೆಂಬರ್ ಇಟ್ಟಿದ್ 3 ಲಕ್ಷ ರೂಪಾಯಿ ಅದಕ್ಕೂ ಆಗಲ್ಲ.
ಓಕೆ, ಎಸ್ ಸರ್, ಅದು ಎದಕ್ಕೂ ಬರಲ್ಲ ಸರ್. ಅದು ಒಂದು ಮೀಟರ್ ಹೋಗ್ಬೇಕಾದ್ರೆ ಅಲ್ಲೇ ಖರ್ಚಾಗ್ಬಿಡುತ್ತೆ ಸರ್ ಅದು ಆಕ್ಚುಲಿ.
ಈಗ ನಾ ಈಗ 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 ಈ ಗೌರ್ಮೆಂಟ್ನೊಳಗ ನಾನು 2 ವರ್ಷದ ಮ್ಯಾಗ ಆತಲ್ಲ, ನಮ್ಮೂರಾಗ ಮೊನ್ನೆ ಒಂದ್ ಎಷ್ಟೋ 60-70 ಲಕ್ಷ ರೂಪಾಯಿ ವರ್ಕ್ ಸ್ಟಾರ್ಟ್ ಆಗೈತಿ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಅದು ಒಂದ ಇನ್ನಾಗ ಬಿಟ್ರ ಉಳ್ಕಿದ್ದೇನು ನೋಡಿಲ್ಲ ನಾನು.
ಎಸ್ ಸರಿ ಸರ್. ಈ ಓಕೆ,
ಈಗ ಎಷ್ಟೊತ್ತಿದ್ರು ಅವ್ರ ಹಾಕ್ಬೇಕು ಅಂತವ್. ನಾವು ಗ್ರಾಮ ಪಂಚಾಯತಿಯವ್ರು ಏನು ಮಾಡಕ್ಕಾಗಲ್ಲ.
ಏನ್ ಮಾಡಕ್ಕಾಗಲ್ಲ.
ನಮಗ ಒಂದ್ ವರ್ಷಕ್ಕೆ 1 ಲಕ್ಷ ರೂಪಾಯಿನೂ ಗ್ರಾಂಟ್ ಬರಲ್ಲ.
ಎಸ್ ಸರ್, ನಾವ್ ಏನೇ ಮಾಡಿದ್ರು ನ್ಯಾಚುರಲ್ ಮಾಡಬೇಕು.
NREG ಒಳಗ ಮಾಡ್ಬೇಕು. NREG ಸದ್ಯ ಪರಿಸ್ಥಿತಿ ತುಂಬಾ ಹದಗೆಟ್ಟೈತಿ.
ಎಸ್ ಸರ್. ಸರಿ ಸರ್, ಈಗ ಡೆವಲಪ್ಮೆಂಟ್ ವಿಷಯ ಹೇಳ್ತಾ ಇದೀವಿ ಸರ್. ಅದೇ ರೀತಿಯಾಗಿ ಸರ್, ತಾವು ಆಯ್ಕೆಯಾಗಿ ಬಂದ ಮೇಲೆ 2.5 ವರ್ಷ ಬಿಜೆಪಿ ಸರ್ಕಾರ, ಆಮೇಲೆ 2.5 ವರ್ಷ ಕಾಂಗ್ರೆಸ್ ಸರ್ಕಾರ. ಸರ್, ಬಿಜೆಪಿ ಸರ್ಕಾರದ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇತ್ತು, ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಯಾವ ರೀತಿ ಡೆವಲಪ್ಮೆಂಟ್ ಇದೆ?
ಅದು ಲೆಕ್ಕ ಸಮೇತ ಕೊಟ್ರೆ ಇದು ರಾಜಕೀಯ ಬರ್ತಾ.
ಅದೇ ಸರ್, ರಾಜಕೀಯಗಳು ನಾನು ಕೇಳ್ತಾ ಇರೋದು ನಿಮ್ಗೆ ಈಗ.
ರಾಜಕೀಯ ಉದಾಹರಣೆ ಅಂದ್ರೆ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಈ ಊರಾಗ ಏನೂ ಇಲ್ಲ ಅಂದ್ರು 5 ವರ್ಷದಾಗ 6-7 ಕೋಟಿ ರೂಪಾಯಿ ಮ್ಯಾಗ ಕೆಲಸ ಆಗ್ಯಾವ.
Yes sir. ಹ್ಮ್ ಹ್ಮ್ ಓಕೆ.
ನಾವು ಅಷ್ಟು ನಿಮ್ಗೆ ಲಿಸ್ಟ್ ಕೊಡ್ತೀನಿ ಬೇಕು ಐತ್ ನನ್ನ ಕಡೆ.
Yes sir. ಹ್ಮ್ ಹ್ಮ್
ಒಂದ್ ಈಗ ಈಗ ಈ ಗೌರ್ಮೆಂಟ್ ಬಂದು 2 ವರ್ಷ ಆದ್ರ ಈಗ 70 ಲಕ್ಷ ರೂಪಾಯಿ ಅಂತ ನಮ್ಮ ಮಿತ್ರ ಒಬ್ರು ಹೇಳಿದ್ರೆ, ಈಗ ಅಷ್ಟು ಬಿಟ್ಟು 1 ರೂಪಾಯಿನೂ ಗ್ರಾಂಟ್ ಏನು ಬಂದಿಲ್ಲ
ಹ್ಮ್ ಹ್ಮ್ ಯಾವ್ದು ಗ್ರಾಂಟ್ ಬಂದಿಲ್ಲ ಸರ್ ಇವಾಗ ಈ ಕಾಂಗ್ರೆಸ್ ಸರ್ಕಾರ ಡೆವಲಪ್ ವಿಷಯದಲ್ಲಿ.
ಈ ಡೆವಲಪ್ಮೆಂಟ್ ಏರಿಯಾ. ಹೌದು.
ಸರಿ ಸರ್. ಸರ್, ಈಗ ಹಾಗಾದ್ರೆ ಈಗ ತಾವು ಈಗ ಈ ಕಾಂಗ್ರೆಸ್ ಸರ್ಕಾರದಿಂದ 2ರಿಂದ 3ನೇ ವರ್ಷ ಇರೋದು ಕಾಂಗ್ರೆಸ್ ಸರ್ಕಾರ ಸರ್. ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿ ಅಂತ ಐದು ಯೋಜನೆ ಕೊಡ್ತಿದ್ದಾರೆ ಸರ್. ಈ ಯೋಜನೆಯಿಂದ ಸರ್ ಜನರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ, ಯಾವ ರೀತಿ ಅನಾನುಕೂಲ ಆಗ್ತಾ ಇದೆ ಸರ್?
ನಾವು ಹೇಳೋದ್ರಿಂದ ಏನ್ ಅನ್ಸುತ್ತಂದ್ರ, ಅದನ್ನ ಆ ಪಾರ್ಟಿ ಮುಖ್ಯಸ್ಥರು ಹೇಳಿದ್ರ ಒಳ್ಳೇದ್ ಅನ್ಸುತ್ತ. ನಾವು ಏನೋ ಹೇಳಿದ್ರ ಜನರಿಗೆ ಅದು ಏನ್ ಅವ್ರ ರಾಜಕೀಯವಾಗಿ ಹೇಳೋಣ ಅನ್ಸ್ತೈತಿ.
ಇಲ್ಲ, ಅದು ಸರ್, ಅದೇ ಸರ್ ಆಕ್ಚುಲಿ ಓಕೆ.
ನಾ ಅದನ್ನ ಹೇಳ್ಬೇಕಂದ್ರ ಈಗ ಏನ ಅವರು ಈಗ ಬಸ್ನಾಗ ಅಡ್ಡಾಡಕ್ ಕೊಟ್ಟಿದ್ದು, ಇದೇನ ತಿಂಗಳ 2000 ರೂಪಾಯಿ ಮಹಿಳೆಯರಿಗೆ ಕೊಡೋದು, ಇದ್ರ ಬದ್ಲಿ ಏನೋ ಒಂದು ಸ್ಕೂಲ್ಗೆ, ಆರೋಗ್ಯಕ್ಕ, ಇಂಥ ರೋಡ್ಗೆ ಇಂಥವಾಗ ಮಾಡಿದ್ರ ಇದಕ್ಕಿನ್ನ ಒಳ್ಳೇದಿತ್ತು ಅನ್ಸುತ್ತೆ.
ಹ್ಮ್ ಹ್ಮ್. ಓಕೆ. ಹ್ಮ್. ಎಸ್ ಸರ್. ಹ್ಮ್ ಹ್ಮ್. ಓಕೆ. ಹ್ಮ್.
ಈಗ ಏನಾಗೈತಿ ಅಂದ್ರ ಜನ ಗಂಡ್ ಮಕ್ಳು ನಾ ನೋಡು ಪಕ್ಕಿ, ನಾನ ಬಸ್ಸಿಗೆ ಅಡ್ಡಾಡಲ್ಲ ಅಂದ್ರುನು ನೋಡೋದು ಮಾತಾಡೋದು ಕೇಳ್ತಿರ್ತೀವಲ್ಲ, ರೊಕ್ಕ ಕೊಟ್ಟು ಹೋಗುವವ್ರ ಹತ್ತುದ ವಜ್ಜೆ ಆಗೈತಿ ಗಂಡ್ ಮಕ್ಳು.
Yes sir.
ಹೆಣ್ಮಕ್ಳು ಏನ್ ಕೆಲ್ಸ ಇತ್ತು, ಈಗ 10 ರೂಪಾಯಿ ಏನೋ ತರ್ಬೇಕಂದ್ರು ಫ್ರೀ ಐತೆ ಅವ್ರಿಗೆ, ಗದಗ ಹೋಗ್ತಾರ.
ಓಕೆ. ಹ್ಮ್.
ಹಿಂಗೆಲ್ಲ ಅನಾನುಕೂಲತೆ ಬಾಳ ಐತೆ ಅದರಿಂದ.
Yes sir.
ನಾ ಅವರು ಕೊಟ್ಟಿದ್ದು ತಪ್ಪು ಅಂತ ಹೇಳ್ಬೇಕನ್ನೋ ಉದ್ದೇಶ ಏನ, ಅನಾನುಕೂಲತೆ ಹೆಂಗ್ ಆಗಾಕತೈತಿ, ಅದರಿಂದ ದುರುಪಯೋಗ ಆಗಾಕತೈತಿ.
Yes sir.
ಜನ ಈಗ ಮಹಿಳೆಯರು ಅಡ್ಡಾಡೋದಕ್ಕೂ ಬಸ್ಸಿಗೆ ರೊಕ್ಕ ಕೊಟ್ಟು ಅಡ್ಡಾಡೋದಕ್ಕೂ
ಬಹಳ ವ್ಯತ್ಯಾಸ.
ಒಂದು 70% ವ್ಯತ್ಯಾಸ ಐತಿ.
Yes sir.
ಅದರಿಂದ ಎಲ್ಲಾ ರೀತಿನೂ ಲಾಸ್.
Okay.
ಈಗ ಅವ್ರು ಏನು ಅವ್ರಿಗೆ ಬಸ್ ಒಂದು ಫ್ರೀ ಅಂತ ತಿಳ್ಕೊಂಡು ಹೋಗ್ಬಿಡ್ತಾರ.
Yes.
ಅವ್ರ ಅಲ್ಲಿ ಹೋದ್ಮ್ಯಾಗ ಖರ್ಚು ಮಾಡ್ಲೇಬೇಕು.
Okay.
ಏನ್ ತರಕ್ ಹೋಗ್ತಾರ ಅದನ್ನ ತಗೋಬೇಕು, ಟಿಫಿನ್ ಅಂತಿರುತ್ತ, ಹೊಟ್ಟೆ ಹಸ್ರು ಊಟ ಮಾಡ್ಬೇಕು, ಅವೆಲ್ಲ ದುಪ್ಪಟ್ಟಾಗ್ಯಾವ.
ಹ್ಮ್. Yes sir.
ನಾವ್ ಎರಡು ಪೈಕಿ ಅಂದ್ರ ಏನ್ ಅವಾಗ ಒಂದು ಟಿಫಿನ್ ಒಂದ್ ಚಾ ಕುಡಿಬೇಕಾದ್ರ 5 ರೂಪಾಯಿ ಇತ್ತು, ಈಗ ಮಿನಿಮಮ್ 15 ರೂಪಾಯಿ ಐತಿ.
Yes sir. Yes.
ಇವ್ರು ಒಂದ್ ಚಾ ಕುಡಿದ್ರು ಇವ್ರು ಇಲ್ಲಿ ಪುಕ್ಸಟ್ಟಿ ಹೋಗಿದ್ದು ಅಲ್ಲಿ ಲಾಸ್ ಆಗುತ್ತೆ.
Okay. ಅಲ್ಲಿ ಡಬಲ್ ಹೋಗ್ಬಿಡೋದ್ರೆ. ಓಕೆ.
ಊಟ ಮಾಡಿದ್ರ ಅದ್ರ ಎಲ್ಲಾ ಕ್ಯಾಲ್ಕುಲೇಷನ್ ಮಾಡಿದ್ರ ಅದರಿಂದ ಜನರಿಗೆ ಲಾಭ ಅಂತ ನನಗ ಅನಿಸಿಲ್ಲ,
ಹ್ಮ್. ಅನುಕೂಲಕ್ಕಿಂತ ಅನಾನುಕೂಲ ಜಾಸ್ತಿ.
ಅನಾನುಕೂಲತೆನೇ ಜಾಸ್ತಿ.
ಎಸ್ ಸರ್. ಸರಿ ಸರ್. ಸರ್, ಈಗ ತಾವು ಹೇಳ್ತಾ ಇದ್ರಿ ಅನುಕೂಲಕ್ಕಿಂತ ಅನಾನುಕೂಲ ಜಾಸ್ತಿನೇ ಅಂತ.
ಹಾ
ಸರ್, ಈಗ ಕೊನೆಯದಾಗಿ ಸರ್, ನಾ ಮತ್ತೆ ಕೊನೆಯ ಪ್ರಶ್ನೆಗೆ ಬರ್ತೇನೆ ಸರ್ ನಿಮ್ಗೆ.
ಹಾ ಸರಿ, ಒಳಗ ಬಾ ಅಧ್ಯಕ್ಷ.
ಸರ್, ಈಗ ಕೊನೆಯದಾಗಿ ಮತ್ತೆ ಈಗ ತಮ್ಮ ಚುನಾವಣೆ ಬಂತು ಸರ್. ಈ ಚುನಾವಣೆ ಆದ್ಮೇಲೆ ಸರ್ ಮತ್ತೆ ತಾವು ಈ ಚುನಾವಣೆಗೆ ತಾವು ಮತ್ತೆ ಸ್ಪರ್ಧೆ ಮಾಡಬಹುದಾ?
ಮಾಡ್ತೀವಿ ಅವಶ್ಯ ಇಲ್ಲ.
ಅವಶ್ಯ ಮತ್ತೆ ತಾವು ಪಂಚಾಯತ್ ಚುನಾವಣೆ ಮತ್ತೆ ತಾವು ಸ್ಪರ್ಧೆ ಮಾಡ್ತೀರಿ.
ಹಾ,
ಸರಿ ಸರ್. ಸರ್, ಈಗ ತಾವು ಸ್ಪರ್ಧೆ ಮಾಡ್ಬೇಕಾದ್ರೆ ಸರ್ ತಾವು ಯಾವ ಇಂಟೆನ್ಷನ್ ಇಟ್ಟು ಮತ್ತು ಸರ್ ಜನರಲ್ಲಿ ತಾವು ಮತವನ್ನ ಕೇಳ್ತೀರಿ ಸರ್?
ನಾವು ವಾರ್ಡಿನ ಜನರಿಗೆ ಎಲ್ಲ ಸ್ಪಂದಿಸ್ಬೇಕು, ಅವ್ರ ಕೆಲಸ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ನಾನು ನಿಲ್ಲೋದು.
Yes sir. ಓಕೆ. ಮತ್ತೆ
ಬದ್ಲಿನ ಅದರಿಂದ ಏನ್ ಲಾಭ ತಗೊಂಡು ಇದನ್ ಮಾಡ್ಬೇಕಂತ ನಿಲ್ಲಲ್ಲ.
yes sir.
ವಾರ್ಡಿನ ಜನ ಒಂದು ಅಧಿಕಾರ ಇರುತ್ತ, ಅವ್ರು ಏನ ಹೇಳಿದ್ರು ಅವ್ರಿಗೆ ಸ್ಪಂದಿಸ್ತೀವಿ. ಆ ಇದಕ್ಕೆ ಅಲ್ಲಿ ನಾವು ಅಟೆಂಡ್ ಇರ್ತೀವಿ.
Okay. Yes sir. Sir, ಇಲ್ಲಿವರೆಗೂ ತಮ್ಮ ಅಮೂಲ್ಯವಾದ ಸಮಯನ ನಮ್ಮ ಜೊತೆ ಹಂಚಿಕೊಂಡದಕ್ಕೆ ತಮಗೆ ಧನ್ಯವಾದ ಸರ್. ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.